ಎರಡೂ ರಟ್ಟಿ ಹಿಡಿದ ಮ್ಯಾಲೆ ಎಬ್ಬಿಸಿ ವರದ ಹಸ್ತ ತಲೆ ಮೇಲಿಟ್ಟ ಸ್ವಾಮರಾಯನ ತಲೆ ಮೇಲೆ ಕಳಿಸಿದ್ದ. ನಮ್ಮ ಕನ್ನಡ ಮಾರಿ ನಮಗ್ ಹೆಂಗ ಸ್ವಚ್ಛ ಕಾಣ್ತದ ಹಂಗ ಸ್ವಾಮರಾಯ ಕಾಣಕತ್ತು ಗೊತ್ತಿಲ್ಲ.
ಸತ್ಯದ ಲೀಲಾ ಕೂತ ಕೇಳಾರೆ ಹೇಳುತ್ತವ ಸಾರೆ. ಹಾಸ ನಾದ ಬಾಳ ಹಾಲ ಮಾತದ ವ್ಯಸನ ಬಿಟ್ಟ ಭಕ್ತಿಯಿಂದ
ಕೇಳಾರೆ ಹೇಳುತ್ತೇವೆ ಸಾರೆ.
ಕುಂತ ಕೇಳರಿ ಹೇಳುವ ಸಾರೆ ಆಸನಾದ ಬಾಳ ಹಾಲು ಮಾತನಾರೆ ಯತ್ನ ಬಿಟ್ಟು ಭಕ್ತಿಯಿಂದ ಕೇಳರೆ.
ಹುಣ್ಣೂರ ಹೋಗಾರ ಸಿಡಿಯಣ ದೇವರ ಶಿಷ್ಯ ಮಾಳಪ್ಪ ಕರಿದೇವರ ಪೂಜಾರಿ ಗುರುವಿಗಾಗಿ ದುಡುದಾನು ಹಗಲು ರಾತ್ರಿ ಕೈಗೊಂಡ ಕಾಡಾಗ ಕಟ್ಟಂತ ಅಷ್ಟ ಈಶ್ವರಿ.
ಮಾಳಪ್ಪನ ಸತ್ಯದ ಲೀಲ ಕುಂತ ಕೇಳರಿ ಹೇಳ್ತೇವ್ರಿ ಸಾರೆ. ಆಸನಾದ ಬಾಳ ಹಾಲು ಮತ್ತದಾರೆ ಯತ್ನ ಬಿಟ್ಟು ಭಕ್ತಿಯಿಂದ ಕೇಳರೆ.
ಸಡಿಯಾಡ ದೇವರ ಶಿಷ್ಯ ಮಾಳಪ್ಪ ಕರಿದೇವರ
ಪೂಜಾರಿ.
ಗುರುವಿಗಾಗಿ ದುಡುದಾನು ಹಗಲು
ರಾತ್ರಿ.
ಕೈಗೊಂಡ ಕಾಡಾಗ ಕೊಟ್ಟ
ಕುಂತ ಕೇಳರಿ ಹೇಳುವ ಸಾರೆ. ಹಸನಾದ ಬಾಳ ಮತ್ತದಾರೆ ಯತ್ನ ಬಿಟ್ಟು ಭಕ್ತಿಯಿಂದ ಕೇಳರೆ.
ಬೀಜಳ ಗುಂತಿ ಮ್ಯಾಲ ಮಕ್ಕಳ ಕರ್ಕೊಂಡ ಭಾಗ್ಯ ಕೈತಿದ್ದ ಮಾಳಪ್ಪ ಬಾಳ ಬಾರಿ ನಾಲ್ಕು ಮಂದಿ ಮಕ್ಕಳನ್ನ ಕೇಳತಾನ
ವಾದರೆ
ಮುಂದಿನ ಹೊಲ ಮಾರಿ ಹೇಳಿ.
ಮಾಳಪ್ಪನ ಸತ್ಯದ ಲೀಲ ಕುಂತ ಕೇಳರಿ ಹೇಳುವ ಸಾರೆ. ಹಸನಾದ ಬಾಳ ಮತ್ತದಾರೆ ಯತ್ನ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಆ ಮಕ್ಕಳ ಕರ್ಕೊಂಡು ಭಾಗ್ಯ ಕಟ್ಟಿದ್ದು ಮಾಳಪ್ಪ ಬಾಳ ಬಾರಿ. ನಾಲ್ಕು ಮಂದಿ ಮಕ್ಕಳನ್ನ ಕೇಳ್ತಾರ ಮುಂದಿನ ಹೊಲ ಬಾರಿ ಹೇಳಿ.
ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ತಂದಿ ಮಾತು ಕೇಳಿರ ಅಪ್ಪರಾಯ ಬೀರ್ ಮುತ್ಯ ಕಣ್ಣು ಮುತ್ಯ ಪುಳ್ಳಪ್ಪಗ ಬಂತ ಬಿರಿ. ಸೋಮರಾಯನ ಹೇಳ್ತೀನಿ ಅಂದು ಸಣ್ಣ
ಮಾರಿ ಮಾರಿ
ಹೊಳಸಿ ಬರುತ್ತಾರೆ ಮುಂದೆ ಹೋದಂತ ಕುರಿ.
ಸತ್ಯದ ನೀಲ ಕುಂತ ಕೆಳರೆ ಹೇಳುತ್ತಾರೆ ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಆ ತಂದೆ ಮಾತ ಕೇಳಿರ ಅಪ್ಪರಾಯ ಬೀರ್ ಮುತ್ಯ ಕಣ್ಣು ಮುತ್ಯ ಪುಳ್ಳಪ್ಪಗ ಬಂತ ಬಿರಿ. ಸೋಮರಾಯನ ಹೇಳ್ತೀನಿ ಅಂದ ಸಣ್ಣ ಮಾಡಿ ಮಾರಿ ಹೊಳಸಿ ಬರ್ತೇನೆ ಮುಂದೆ ಹೋದಂತ ಕುರಿ.
ಸತ್ಯದ ನೀಲ ಕುಂತ ಕೆಳರೆ ಹೇಳುತ್ತಾರೆ ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಏ ಕುರಿಗಳ ಹೊಳಸಿ ಅವ ಗುರುವಿಗೆ ಅನಿತಾರ ಹೊಲಮ ಹೇಳು ತಂದೆ ದಯ ತೋರಿ. ಊಟಗಲ್ಲಿಗೆ ಹೈತಿದ್ದು ಕುಂತು ಮಿತಿ ಮೀರಿ ಕಾಣೂರು ಕರಿದೇವು ಬಂದಲ್ಲಿ ಹಾರೆ.
ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಆ ಕುರಿಗಳ ಹೊಳಸಿ ಅವ ಗುರುವಿಗೆ ನಾನಿತ್ತಾರ ಹೊಲಮ ಹೇಳು ತಂದೆ ದಯ ತೋರಿ. ಊಟಗಲ್ಲಿಗೆ ಹೈತಿದ್ದು ಕುಂತು ಮಿತಿ ಮೀರಿ ಕಾಣೂರು ಕರಿದೇವು ಬಂದಲ್ಲಿ ಹಾರೆ.
ಸತ್ಯದ ನೀಲ ಕುಂತ ಕೆಳರೆ ಹೇಳುತ್ತಾರೆ ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಏ ಕರ ಹಿಡಿದು ಎತ್ತಿ ವರದ ಹಸ್ತ ಇಟ್ಟು ಗುರು ನಾಲಿಗೆ ಮ್ಯಾಲು ಬರದ ಪಂಚಾಕ್ಷರಿ ಹಸನಾಗಿ ಕಂಡಿತ್ತು ಮುಂದಿನ ದಾರಿ. ಗುರು ಬಾಯಾಗಿ ಹೋದ ತೇಜಿ.
ಹಸನಾದ ಬಾಳ ಮತದಾರೆ ಹೆಸರ ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಆ ಕರ ಹಿಡಿದು ಎತ್ತಿ ವರದ ಹಸ್ತ ಇಟ್ಟು ಗುರು ನಾಲಿಗೆ ಮ್ಯಾಲ ಬರೆದ ಪಂಚಾಕ್ಷರಿ ಹಸನಾಗಿ ಕಂಡಿತ್ತು ಮುಂದಿನ ದಾರಿ ಗುರು ಮಾಯಾಗಿ ಹೋದ ಕೇದೇರೆ.
ಬಿಟ್ಟು ಭಕ್ತಿಯಿಂದ ಕೇಳಾರೆ.
ಕಾಣೂರ ಮಟ್ಟದಾಗ ದೈಗೊಂಡ ಗೌಡ ನಡೆಸಿದ ಹಬ್ಬದ ತಯಾರಿ, ಸುತ್ತ ಊರಿಗೆ ಬಂಡಾರ ಕೊಟ್ಟ ಬರುಜಾರಿ, ಕುಟಿಲ ಸಿತ್ತರಿಗೆ ಹೇಳೋನು ಕೆಟ್ಟ ಚಾರಿಗ್ವಾರೆ.
ಬಿಟ್ಟು ಭಕ್ತಿಯಿಂದ ಕೇಳಾರೆ.
ನಮ್ಮ
ಹಲೋ ಹಲೋ,
ಹಿರಿಯರು
ಹಾ, ಏನ್ ಹೇಳ್ಯಾರಪ್ಪ?
ಮುಂಡಗನೂರ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಸಂಘದಲ್ಲಿ ಸುಮಾರು ಬಹಳಷ್ಟು ವರ್ಷಗಳ ಕಾಲ ಈ ಸತ್ಸಂಗದ ಸೇವೆ ಮಾಡ್ಕೊತ ಬಂದಿರತಕ್ಕಂಥ ಕಂದಲಗಾಯಿ ಬೀರಪ್ಪ ಕಾಕನ ಮೇಳದಲ್ಲಿ ಕೂಡ ವಾದ್ಯ ನುಡಿಸಿರ್ತಕ್ಕಂಥ ನಮ್ಮ ಮಾಳಪ್ಪ ಕಾಕವರು ಒಂದು ಮಾತನ್ನು ಹೇಳಿದ್ದಾರೆ ಅಗಳಿಸ್ಬಿಟ್ಟವ್ರು.
ಹೌದ್, ಏನ್ ಹೇಳತ್ತಾರಪ್ಪ ಹೊಳ್ಯಾಳಿ ಹೊಳ್ಯಾಳಿ ಅವರು?
ನೀವು ಎರಡೂ ಮೇಳವ್ರಿಗೆ ಯಾಕೆ ಕರ್ಸಿವಿ ಅಂದ್ರೆ ನೀವೆಲ್ಲ ಒಂದು ಬಡ್ಡಿ ಹಿಡ್ಕೊಂಡು ಬರೀತಾರ ಅವ್ರು.
ಹೌದು, ಒಂದ್ ದಂಡ ಹಿಡ್ಕೊಂಡ್ ಬರೀತಾರ ಅವ್ರು ಹಸನಿಗೆ.
ಈ ಕಡೆ ಮುದ್ದಾಯಿ ಮುದ್ದುಗೊಂಡು ಹಿಡ್ಕೊಂಡಾರೆ ಬರ್ರಿ, ಬರಮದೇವ್ರು ಹಿಡ್ಕೊಂಡಾರೆ ಬರ್ರಿ, ಅಥವಾ ಅಕ್ಕವ ಮಾಯವನ ತಂದೆ ತಾಯಿಗಿರ್ತಕ್ಕಂಥ ದೇವೇಂದ್ರಯ್ಯ ಸುಭದ್ರ ದೇವಿ ಈ ಕಡೆ ಹಿಡ್ಕೊಂಡು ಬರ್ರಿ, ಒಟ್ಟು ಯಾಕಡೆ ಹಿಡ್ಕೊಂಡು ದಂಡಿ ತಗೊಂಡು ಬರೀತಾರ ಅವ್ರು.
ಹೌದು ಹೌದು ಹೌದು, ಹಸನಿಗೆ ಬರ್ಲತ್ತಾರ ಅವರು.
ಹಸನಾಗಿ ಬರ್ಬೇಕತ್ತಾರ ಅವ್ರು. ಇದಕ್ಕ ಹಾಲ ಮತ್ತಕ್ಕ ಬಡ್ಡಿಗಳು ಸಿಗ್ತಾವ ಕರೆ, ಆ ಬಡ್ಡಿ ಹಿಡಿದು ಮುಂದೆ ಬರೋದು ಬಹಳ ಜಡ ಅದು.
ಹೌದು, ನೀವು ಅದಕ್ಕೆ ಸ್ಟೇ ಇಡ್ಲತ್ತಾರೇನು?
ಏನದ ಅಂತ ಕೇಳಿದ್ರ ಕಲ್ಲೊಂದದ ಪದ್ಯಗಳ ಮಾಡಿ ಬಡ್ಡಿ ಹಿಡ್ದ ಪದ್ಯಗಳು ಮಾಡಿಟ್ರೆ ಹಾಡಕ್ ಬರ್ತದ, ಇಲ್ಲ ಮಾರ್ಗ ತಗೊಂಡು ಬರ್ಲಾಕ್ ಬರ್ತೈತಿ.
ಹೌದು ಹೌದು,
ಮತ್ತ ಈಗ ಪದ್ಯಗಳ ಬರ್ದಿದೆ ಅವ್ರಿಗೆ ಗೊತ್ತದ ಕರೆ, ಆದ್ರ ಬಹಳ ದಿವಸದಿಂದ ಬರ್ದಿಟ್ಟೇವ್ ಕರೆ, ಅದು ವಯಸ್ಸೈತಿ, ನಾವು ಬುಕ್ ಸಹಿತ ತಂದಿಲ್ಲ.
ಹಾ ಹಾ ಹಾ,
ಇನ್ನು ಹಾಡ ಪದಮಗೊಂಡನ ಸಂದಗಳು ಮಾಡಿದೆ, ಬರಮದೇವ್ರ ಸಂದಗಳು ಮಾಡಿದೆ ಆಗ ಹಿಂದ.
ಹೌದೌದು. ಈಗ ನೆಂಪು ಭಾರಿ ಅವ.
ಈಗ ಏನ್ ನಡ್ದದ ಕೇಳಿದ್ರಿ, ಮುಂಡೂರೂರು ಮಡ್ಡಿ ಮೇಲೆ ಮಾಳಿಂಗರಾಯನ ಹಬ್ಬ ನಡೆದದ.
ಹಬ್ಬ ನಡೆದ ಹಬ್ಬದ ಕತ್ತಿನೇ ಹಾಡ್ಬೇಕಂತ ಹವ್ಯಾಸ ಇಟ್ಕೊಂಡ್ ನಾವು ಬಂದೆವು.
ಇವತ್ತಿನ ದಿವಸ ಇಲ್ಲಿ ಏನ ನಡೀತತಿ ಕೇಳಿದ್ರೆ ಮಾಳಿಂಗರಾಯನ ಚರಿತ್ರೆ ನಡಿಬೇಕಂತ ತಿಳ್ಕೊಂಡು ನಮ್ಮದ ಅಭಿಲಾಷೆ ಅದ, ಜನರಂದು ಒಂದು ಭಕ್ತಿ ಅದ ಅದನ್ ಮ್ಯಾಲ.
ಹೌದು, ಕೂತ ಕೇಳೋದು ಅಭಿಲಾಷ ಅದಿದು.
ಹಂಗ ತಿಳ್ಕೊಂಡು ನಾ ಇವತ್ತಿನ ದಿವಸ ಅದು ಮಾಳಿಂಗರಾಯನ ಕಥಾಭಾಗ ಹಾಡ್ಲಿಕ್ಕೆ ನಾವು
ಸಿಟ್ಟಾಗಿ ಬಂದ್ಯಾರ ನೀವು ಈಗ.
ಸಜ್ಜಾಗಿ ಬಂದಿದ್ದೇವೆ.
ಹೌದು,
ನೀವು ಬರಮದೇವ್ರ ಬಡ್ಡೇರ್ ಹಿಡೀರಿ ಮತ್ತು ಮುದ್ದಾಯಿ ಮುದ್ದುಗೂಡ ಹಾಲು ಮತ್ತು ಬಡ್ಡೇರ್ ಹಿಡೀರಿ ಅಂತಂದ್ರೆ ಹಿಡ್ಯಾಕ ಬರ್ತದ ಕರೆ, ಈಗ ಬರಂಗಿಲ್ರಿ ಮುತ್ಯಾದ.
ಬರಮದವ್ರ ಜಾತ್ರೆ ಬರಮದವ್ರ ಹೆಣ್ಣು ಗಚ್ಚಂಗೆ. ಹ್ಮ್,
ಯಾಕೆ ಬರಂಗಿಲ್ಲ ಅಂದ್ರೆ ಕೆಲವೊಂದು ಪದ್ಯಗಳದಾವು, ಅವು ಎಲ್ಲ ಒಯ್ಯಾಗ ಬಿಟ್ಟು ಬಂದೇವು, ಹಾಡೋದಂಗಿಲ್ಲ. ಇಲ್ಲ ಅಂದ್ರೆ ಮಾರ್ಗ ತಗೊಂಡು ಈ ಸದ್ದ ಈಗ ನಾವು ಮಾಯನ ಮಾರ್ಗ ಹಚ್ಚಿದ್ದೇವೆ. ಈಗ ಅದ್ರ ಮುಂದೆ ನಮ್ಮ ಬಾಬನವ್ರು ಮಾಡುವವರು ಹಾಡಿದ್ರು.
ಹೌದು
ಈಗ ನಾ ಅದ್ರ ಮುಂದೆ ತಗೊಂಡು ಹೋಗ್ಬೇಕಾಗ್ತದೆ. ಈಗ
ಹೌದು, ಹಂಗೆ ಸಾಲ್ ಹೋಗ್ಬೇಕಲ್ಲ ದಾಂಡ ತಕ.
ಹಿಂದೆ ಹೋಗಲಕ್ ಬರಂಗಿಲ್ಲ, ಮುಂದೆ ಬರ್ಬೇಕಿನ್ ನಾವು.
ಹೌದು, ಹಾ ಹಾ ಹಾ.
ಅದ ಮೊದಲು ಹಿಡ್ಕೊಂಡು ಅದು ಮಾರ್ಗದ ನೀವು ಎಲ್ಲಾರಿ ಹಚ್ಚಿ ಹಿಂಗ ಹಚ್ಚಿ ಮಾರ್ಗ ಹಾಡ್ರಿ, ಕೆಲವು ಪದ್ಯ ಹಾಡ್ರಿ ನೀವು ನಮಗ್ ಪೈಲಾ ಸೂಚನೆ ಮಾಡಿದ್ರಿ ಅಂದ್ರ ಅಲ್ಲಿ ಹಚ್ಚಾಕ್ ಬರ್ತಿತ್ತು. ನೀವು ಬಡ್ಡಿ ಹಿಡಿದು ಹಾಡ್ರಿ, ಒಂದು ದಂಡಿಗೆ ತಗೋಲಿ ಅಂತಂದ್ರಲ್ಲ, ನಮಗೇನ್ ದಂಡಿಗೆ ಅಂದ್ರೆ ಒಟ್ಟು ಒಂದು ಕಥಾಭಾಗ.
ಹೌದ್
ಇವತ್ತಿನ ದಿವಸ ಈ ಮುಂಡುಗನೂರು ಮಡ್ಡಿ ಮೇಲೆ ಹಬ್ಬ ಆಗ್ಬೇಕು ಏನೇನು ಕಾರಣ ಅನ್ನೋದು ಇದೊಂದು ಕಥಾಭಾಗ ತಿಳಿಸ್ಬೇಕಂತೇಳಿ. ಯಾಕಂದ್ರೆ ಇದು ಹಾಲು ಮತ್ತೊಂದು ವಿಷಯ ಅಷ್ಟು ಜಲ್ದಿ ಮುಗಿದಲ್ಲ.
ಹೌದು ಹೌದು, ಇದು ಮುಗ್ಯಂಗೂ ಇಲ್ಲ.
ಎಷ್ಟೋ ಹಿರಿಯರು ಹಾಡ್ಕೊತ ಬಂದಾರ, ಅವ್ರ ಒಂದು ಮಾತು ಹೇಳ್ಯಾರ, ನಮ್ಮ ದೇವರ ಮಾರಾಗ ಬಂದ ಇಲ್ಲಿಗೆ ನಿಂತವ ದೇವಿ ದೇವರ ಮಾರಾಗ ಮುಂದರ ಉಳಿಯುತ್ತಾವೇನು.
ಏನ್ ಹೇಳ್ಯಾರಪ್ಪ? ಕಂಡಪಟ್ಟಿನ ಮುಂದೆ ಉಳ್ದಾವು.
ಮುಂದೆ ಉಳ್ಕೋತೆ ಹೊಂಟವ, ಯಾರು ಮುಗಿಸಿಲ್ಲ ಇದನ್ನ, ಮುಗಿಸಂಗೂ ಇಲ್ಲ, ಮುಗಿಯಂಗೂ ಇಲ್ಲ.
ಹೌದ್ ಹೌದ್, ಹಾ ಹಾ, ಮುಗ್ಯಂಗೂ ಇಲ್ಲ. ಹೌದ್,
ಇದು ಎಷ್ಟೋ ತೆಲಿಯವರು ಹಾಡ್ತಾ, ಎಷ್ಟೋ ಮಂದಿ ಹಾಡ್ಕೋತ ಈ ಭೂಮಿ ಇರುತ್ತಾನ ಹಾಡೋದೇ ಕರೆ ಮುಗಿಯಂಗಿಲ್ಲ. ಇದು ಮುಗಿಲಾರ ಕತಿ ಅದಿದು ಹಾಲು ಮತ್ತು ವಿಷಯ.
ಮುಗ್ಯಂಗಿಲ್ಲ ಇದು. ಹೌದ್ ಹೌದ್ ಹೌದ್.
ಅದಕ್ಕೆ ಹಂಗ ದಯವಿಟ್ಟು ನೀವು ಹೇಳಿದ ಮಾತು ಕರೆ, ಅದ ಕರೆ ನಮ್ಮ ಬಲ್ಲಿ ಆ ವಸ್ತು ಇಲ್ಲ ಇವತ್ತಿನ ದಿವಸ
ಹಾ, ಆ ವಸ್ತು ಮನ್ಯಾಗ ಬಿಟ್ಟು ಬಂದಾರ ಇವ್ರು.
ಆ ವಸ್ತು ಇಲ್ಲ.
ಹೌದು,
ಇಲ್ಲಿ ಏನು ನಡೀತದ ಹಬ್ಬ ಅದಂದ್ರೆ ಮಾಳಪ್ಪನ ಹಾಡ್ಬೇಕಂತ ಬಂದವ್ರು ನಾವು, ಹೌದಲ್ಲ?
ಹಾ ಹಾ, ಹೌದ್,
ಏನ್ ಆಚೆ ಕಡೆ ನಮ್ಮ ಬಾಬಾನಗರದವ್ರು ಅವ್ರು ಯಾವ್ದೋ ಒಂದು ಬಡ್ಡಿ ಹಿಡ್ಕೊಂಡು ಬಂದ್ರೆ ಮತ್ತೆ ಮುಂದೆ ತೊಗೊಂಬಂದ್ರ ಮತ್ತೆ ಅವ್ರ ಮುಂದೆ ನೋಡು ನಾವು ಪ್ರಯತ್ನ ಮಾಡ್ತೀನಿ ಮತ್ತೊಂದು ಸಂಧಿ ಅದ.
ಹಾ ಹಾ ಹಾ, ಏನ್ ಹರ್ಕತ್ತಿಲ್ಲ.
ಇಲ್ಲಿ ಕ್ವಾನೂರು ಮಠದೊಳಗೆ ಡಂಕನಾಡ ದೈಗಂಡಗೌಡ ಹಬ್ಬ ಹಾಕಿದ.
ಹೌದ್,
ಆ ಹಬ್ಬದ ವಿಷಯ ಮಾಳಪ್ಪ ಬೀಜಗುಂತಿ ಮೇಲೆ ಗೊತ್ತಾಗಿತ್ತು.
ಹಾ ಹಾ,
ಅವಾಗ ನಾಲ್ಕು ಮಂದಿ ಮಕ್ಕಳನ್ನ ಕರ ಕೇಳ್ತಾನ, ಮುಂದಿನ ಹೊಲಂ ಏನಾರೇ ಹೇಳ್ತೀರಿ ಅಂತ ಕೇಳಿದಾಗ ಮುಂದಿನ ಹೊಲಂ ಗೊತ್ತಾಗ್ಲಿಲ್ಲ.
ಏನತ್ತಪ್ಪ?
ಸಣ್ಣ ಮಗ ಸ್ವಾಮರಾಯ ಹಾದ ಕುರಿ ಹೊಳಿಸಿ ಬಂದ.
ಹೌದ್
ಹೊಳಿಸಿ ನಿಂತ ಅವನಿಗೆ ಮುಂದಿನ ಸುದ್ದಿ ತಿಳಿಲಿಲ್ಲ, ಮುಂದಿನ ಹೊಲಂ ತಿಳಿಲಿಲ್ಲ. ಬೀಜಗುಂತಿ ಬಯಲಾಗಿರ್ತಕ್ಕಂಥ ಗುಂಡುಗಲ್ಲಿಗೆ ಹೈಲಕತ್ತ ಸ್ವಾಮರಾಯ.
ಹೌದ್ ಹೌದು, ಅವಾಗ ಏನಾಯ್ತಪ್ಪ?
ಅವಾಗ ಕ್ವಾನೂರು ಮಠದೊಳಗೆ ಕರಿಸಿದ್ದ ಗರ್ವಾಯ್ತು. ಮಟ್ಟನೆ ಮಾಯಾಗಿ ತೇಜಿಯೇರಿ ಹೋದ ಬೀಜಗುಂತಿ ಬಯಲಿಗೆ ಹೋಗಿ ಆ ಗುಂಡುಗಲ್ಲಿ ಹಾಯುವಂತ ಸ್ವಾಮರಾಯನರ ಎರಡು ರಟ್ಟಿ ಹಿಡಿದ ಮ್ಯಾಲೆ ಬಿಸಿ ವರದ ಹಸ್ತ ತಲೆ ಮೇಲಿಟ್ಟ ಸ್ವಾಮರಾಯನ ತಲೆ ಮೇಲೆ ಕರಿಸಿದ್ದ.
ಹೌದ್ ಹೌದ್,
ನಮ್ಮ ಕನ್ನಡಾಗ ಮಾರಿ ನಮಗ್ ಹೆಂಗ ಸ್ವಚ್ಛ ಕಾಣ್ತದ ಹಂಗ ಸ್ವಾಮರಾಯ ಕಾಣಕತ್ತು ಮುಂದಿನ ಸುದ್ದಿ ಅಲ್ಲ.
ಹಸನಂಗೆ
ಏನು ಮುಂದಿನ ಸುದ್ದಿ ಇತ್ತಂತ ಕೇಳಿದ್ರ, ಕ್ವಾಣೂರು ಮಟ್ಟಕ್ಕೆ ಡಂಕನಾಡ ದೈಗೊಂಡು ಹಬ್ಬ ಹಾಕಲಕ್ ಬಂದಿದ್ದ.
ಏನಪ್ಪ?
ಮೂಕ ಚೌಡ್ರ ಮಲ್ಲಾರ ಚೌಡ್ರನ್ನ ಕರ್ಸಾಮಿದ್ದ, ಮಾಳಿಂಗರಾಯಿಗೆ ಭಂಡಾರ ಕೊಡಾಮಿದ್ದ, ಮಾಳಪ್ಪಕ್ಕೆ ಹಬ್ಬಕ್ಕೆ ಕರ್ಸಾಮಿದ್ದ.
ಆಹಾ,
ಈ ವಿಷಯ ಮಾಳಪ್ಪ ಮೊದಲು ಗೊತ್ತಾಗಿತ್ತು, ನನ್ನ ಮಕ್ಕಳಿಗೆ ಗೊತ್ತದಿಲ್ಲ ತಿಳ್ಕೊಳಕ್ ಮಾಳಪ್ಪ ಮಾಡಿದ ಆಟ.
ಹೌದ್ ಹೌದ್ ಹೌದು
ಅವಾಗ ಅದು ಮುಂದಿನ ವಿಷಯ ಎಲ್ಲ ಗೊತ್ತಾಯ್ತು. ಕರಿಸಿದ್ದನ ಆಶೀರ್ವಾದ ಸ್ವಾಮರಾಯಾಯ್ತು. ಗುರು ತೇಜಿಯೇರಿ ಕ್ವಾಣೂರು ಮಠಕ್ಕೆ ಹೋದ. ಸ್ವಾಮರಾಯ್ ಹೋಗಿ ತಂದಿಗೆ ಹೇಳ್ತಾನ, ಯಪ್ಪ ಮುಂದಿನ ವಾರ ಡಂಕನಾಡ ದೈಗೊಂಡು ಗೌಡ
ಹೌದು, ಹೆಂಗ್ ಹೇಳ್ತಾನಪ್ಪ? ಕರಿ ಕಟ್ಟಿ ಹಬ್ಬ ಹಾಕ್ಯಾನ ಕೊಂಡೂರು ಮಠದಾಗ.
ಕರಿ ಕಟ್ಟಿದ ಹಬ್ಬ ಹಾಕವದನ, ಸುತ್ತೂರ ಡೊಳ್ಳ, ಸುತ್ತೂರು ಪಲ್ಲಕ್ಕಿ, ಸುತ್ತೂರ ಭಂಡಾರ ಕೊಟ್ಟು ಬಂದಾನ.
ಹೌದು, ಕಂಟಿ ಕರಿ ಕ್ಯಾಮಣ ಕೈಯಾಗ ಬಂಡಲ್ ಕೊಟ್ಟು ಕಳ್ಸಾವದಾನ.
ನಾಳೆ ಕಂಟಿಕ್ವಾರ ಕ್ಯಾಮಣ ಕೈಯ ಭಂಡಾರ ಕೊಟ್ಟು ಕಳ್ಸಾವದಾನ, ಭಂಡಾರ ಹಿಡೀ ಹಬ್ಬಕ್ಕೆ ಹೋಗುನಂತಿದ್ದ.
ಬಿಡ್ಬೇಡಪ್ಪ ಬಿಡ್ಬೇಡ ಇದನ್ನ ಅತ್ ಹಿಂಗ್ ಹೇಳ್ತಿದ್ದ.
ಯಾರು? ಸಣ್ಣ ಮಗ ಸ್ವಾಮರಾಯ ತಂದಿಗೆ ಹೇಳ್ತಿದ್ದ.
ಹೌದು
ಯಾವ ರೀತಿ ಕಂಟಿಕ್ವಾರ ಕ್ಯಾಮಣ ಭಂಡಾರ ತಗೊಂಡು ಬೀಜಗುಂತಿಗೆ ಬರ್ತಾನ ಅನ್ನೋದು ಇದು ಪದ ಇಲ್ಲಿಗೆ ಮುಗಿತದ. ಮುಂದಿನ ಸಂಧಿಗೆ ಮಾಳಪ್ಪ ದಂಡ ದರ್ಬಾರ ತಗೊಂಡು ಜತ್ತಿ ನಾರಾಯಣಪುರ ಹೆಂಗ ಬಿಡ್ತಾನ ಅನ್ನೋದು ಮುಂದಿನ ಪದ್ಯದೊಳಗೆ ಮತ್ತ ಅಡಪದೊಳಗೆ ಬರ್ತೈತಿ.
ಹೌದು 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 ಹೌದು, ಹಾ,
ಏಕಾರ ಎಡದ ಎತ್ತಿ ವರದ ಹಸ್ತ ಇಟ್ಟ ಗೋರ ನಾಲಿಗೆ ಮ್ಯಾಲ ಬರದ ಪಂಚಾಕ್ಷರಿ ಹಸನಾಗಿ ಕಂಡಿತ್ತು ಧಾರೆ ಗುರು ಮಾಯಾಗ ಹೋದ ಕೇಳಿ. ಕ್ವಾಣೂರು ಮಠದಾಗ ದೈಗೊಂಡ ಗೌಡ ನಡೆಸಿದ ಹಬ್ಬದ ತಯಾರಿ, ಸುತ್ತ ಊರಿಗೆ ಬಂಡಾರ ಕೊಟ್ಟ ಬರಜಾರಿ, ಹುಟ್ಟಿಲ ಸಿತ್ತರಿಗೆ ಕೆಟ್ಟ ಚಾರಿಗ್ವಾರೆ. ಕ್ವಾಣೂರ ಮಠದಾಗ ದೈಗೊಂಡ ಗೌಡ ನಡೆಸಿದ ಹಬ್ಬದ ತಯಾರಿ, ಸುತ್ತ ಊರಿಗೆ ಬಂಡಾರ ಕೊಟ್ಟ ಬರಜಾರಿ, ಹುಟ್ಟಿಲ ಸಿತ್ತರಿಗೆ ಕೆಟ್ಟ ಚಾರಿಗ್ವಾರೆ. ಕ್ವಾಣೂರು ಕರೆಸಿದ್ದ ದೈಗೊಂಡ ಹೇಳ್ಯಾನ, ಹಬ್ಬಕ್ಕೆ ಮೊದಲು ಮಾಳಪ್ಪನ ಕರಿ, ಸಿದ್ಧ ಸಿದ್ಧರಿಗೆಲ್ಲ ನೀರಿಟ್ಟ ಎರಿ, ಮಾಳಪ್ಪ ನೋಡ್ಬೇಕಂತಾರ ಎಲ್ಲರೂ ಸೇರಿ. ಕ್ವಾಣೂರು ಕರೆಸಿದ್ದ ಡಂಕನಾಡ ದೈಗೊಂಡು ಕರೆದು ಹೇಳ್ತಾನ,
ಏನತ್ತಪ್ಪ?
ಸುತ್ತ ಊರಿಗೆ ಭಂಡಾರ ಕೊಟ್ಟಿ, ಹೊಮ್ಮರ್ ದೇವರಿಗೆ ಹೂವಿನ ಬಟ್ಟು ಕೊಡು, ಶಿಡಿಯಾಣ ದೇವರಿಗೆ ಶ್ರೀಗಂಧ ಬಟ್ಟು ಕೊಡು, ಆಳುಗಳಿಗೆಲ್ಲ ಭಂಡಾರ ಬಟ್ಟು ಕೊಡು, ಮಾಳಪ್ಪಗೆ ಮುತ್ತಿನ ಬಟ್ಟು ಕೊಡು.
ಹಾ, ಕೊಡು ಕೊಡು. ಹೌದು,
ಮಾಳಪ್ಪ ಬರ್ಲಾರ್ದೆ ಹಬ್ಬ ಹಸನಾಗಂಗಿಲ್ಲ, ಹಬ್ಬಕ್ಕೆ ಮೊದಲು ಮಾಳಪ್ಪ ಬೇಕಂದ ಕರೆಸಿದ್ದ.
ಕರಿ ಅಂತ ಹೇಳಿದ.
ಹಬ್ಬ ಬಂದ ಮಾಳಪ್ಪ ಬಂದ್ರ ಹಬ್ಬ ಹಸನಾಕದ, ಇಲ್ಲಂದ್ರ ಆಗಂಗಿಲ್ಲ ಅಂದ.
ಹಸನಾಗಂಗಿಲ್ಲ ಅದು. ಹೌದು ಹೌದು.
ಏ ಕೋಡೂರು ಕರೆಸಿದ್ದ ದೈಗೊಂಡ ಹೇಳ್ತಾರ, ಹಬ್ಬಕ್ಕೆ ಮೊದಲು ಮಾಳಪ್ಪನ ಕರಿ, ಸಿದ್ಧ ಸಿದ್ಧರಿಗೆಲ್ಲ ನೀರಿಟ್ಟ ಮಾಳಪ್ಪ ನೋಡ್ಬೇಕಂತಾರ ಎಲ್ಲರೂ ಸೇರಿ. ಕಂಟಿ ಕ್ವಾರಕ್ಕೆ ಮಣ್ಣ ಬಂಡಾರ ತರುವ ಸುದ್ದಿ ತಂದಿಗೆ ಹೇಳ್ಯಾನ ಸೋಮರಾಯ ಸಾರಿ, ಮಗನ ಮಾತು ಕೇಳಿ ಹಿಗ್ಯಾನ ತಂದಿ ಹಿರಿ ಹಿರಿ, ಗೌಡರ ಹಬ್ಬದ ಕತೆ ಮುಂದೆ ಉಳಿದಿದ್ದಾರೆ. ವಿಜಾಪುರ ತಾಲೂಕ ಶಿವಣಿಗೆ ಊರ, ಜಗದಾಗ ಹೊಡೆದಾದ ಜೈವೇರಿ, ಮಡ್ಡಿ ಸಿದ್ಧ ಮುತ್ತಿನ ಪಲ್ಲಕ್ಕಿ ಸೋಡಿ ಸೌರಾಯಿ ಬರದ ಕವಿ ಬಾಬಾರೆ.
ಹಸನಾದ ಬಾಳ ಹಾಲ್ಮತದಾರೆ, ಹೆಸರು ಬಿಟ್ಟು ಭಕ್ತಿಯಿಂದ ಕೇಳಾರೆ. ಆ ಬೆಳಗ್ಗೆ ತಾಲೂಕ ಮುಂಡಗನೂರ ಜಗದಾಗ ಹೊಡೆದಾದ ಜೈ ಬೇರೆ ಮಾಳಿಂಗರಾಯ ಮುತ್ತಿನ ಪಲ್ಲಕ್ಕಿ ಏರಿ ಉಣಿಸೋರಾಯ ಬರದ ಕವಿ ಮಾಡಾರೆ. ಬಿಟ್ಟು ಭಕ್ತಿಯಿಂದ ಕೇಳಾರೆ.